ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆ ಹಾಗೂ ಲೈಂಗಿಕ ಕಿರುಕುಳ, ಅತ್ಯಾಚಾರ ಖಂಡಿಸಿ ಆರೋಪಿಗಳಿಗೆ ಜಾಮೀನು ನೀಡದೆ ಕಠಿಣ ಶಿಕ್ಷೆ ನೀಡಬೇಕು ಎಂದು ಮಹಿಳೋದಯ ಒಕ್ಕೂಟ ಇಂದು ವಿಶ್ವೇಶ್ವರಯ್ಯ ಪ್ರತಿಮೆಯಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಮೆರವಣಿಗೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಮಹಿಳೆಯರ ರಕ್ಷಣೆಗೆ ಹಲವು ಕಾನೂನು ಜಾರಿಗೆ ತಂದರೂ ಸಹ ಮಹಿಳೆಯರ ಮೇಲಿನ ದೌರ್ಜನ್ಯಗಳು ನಿಂತಿಲ್ಲ. ಕಾನೂನು ಜಾರಿ ಮಾಡೋದಷ್ಟೇ ಅಲ್ಲ, ಕಟ್ಟುನಿಟ್ಟಾಗಿ ಅನುಷ್ಠಾನಗೊಳಿಸಬೇಕು. 2025ರ ಜುಲೈವರೆಗೆ 340 ಅತ್ಯಾಚಾರ ಪ್ರಕರಣ ಹಾಗೂ 3089 ಪೋಕ್ಸೋ ಕೇಸ್ ದಾಖಲಾಗಿದೆ. ಇದರ ಜೊತೆಗೆ 3643 ಲೈಂಗಿಕ ಪ್ರಕರಣಗಳು, 18 ವರ್ಷದ ಒಳಗಿನ ಬಾಲಕಿಯರು ಗರ್ಭಿಣಿಯರಾಗಿರುವ ಪ್ರಕರಣಗಳು ಹೆಚ್ಚಾಗಿದೆ. ಇಂತಹ ಘಟನೆಗಳು ಮತ್ತೆ ನಡೆಯಬಾರದು. ಇಂತಹ ಕೃತ್ಯಗಳನ್ನು ನಡೆಸಿದವರ ವಿರುದ್ಧ ಕಠಿಣ ಶಿಕ್ಷೆ ನೀಡಿ ಅವರನ್ನ ಮರಣದಂಡನೆಗೆ ಒಳಪಡಿಸಬೇಕು ಎಂದು ಆಗ್ರಹಿಸಿದರು.
ದಿನ ಬೆಳಗಾದ್ರೆ ನಾವು ಪೇಪರಲ್ಲಿ, ಟಿವಿಯಲ್ಲಿ ನೋಡ್ತಾ ಇರೋದು ಮಹಿಳೆಯ ಮೇಲಿನ ಅತ್ಯಾಚಾರಗಳು, ರೇಪ್ ಕೇಸಸ್ಗಳು, ಅವರಿಗೆ ಅನ್ಯಾಯಗಳು ನಡೀತಾ ಇರುವುದನ್ನೇ ನೋಡ್ತಾ ಇದ್ದೀವಿ. ಅದು ಯಾವಾಗ ಅದಕ್ಕೆ ತುಂಬ ಸರ್ಕಾರದವರು ಕಾನೂನುಗಳನ್ನು ಮಾಡಿದ್ದಾರೆ. ಆದರೆ ಅಷ್ಟು ಕಾನೂನುಗಳಿದ್ದರೂ ಇನ್ನೂ ದಿನ ದಿನಕ್ಕೆ ಇದು ಹೆಚ್ಚುತ್ತಾ ಇರಬೇಕಾದ್ರೆ ಏನು ಕಾರಣ ಇರಬೇಕು ಗೊತ್ತಿಲ್ಲ. ಅವರು ಮಾಡಿದ ಕಾನೂನುಗಳು ಅಷ್ಟರ ಮಟ್ಟಿಗೆ ಅನುಷ್ಠಾನ ಆಗ್ತಾ ಇದೆಯಾ ಇಲ್ವಾ ಅಂತ ಗೊತ್ತಾಗ್ತಾ ಇಲ್ಲ. ನಮ್ಮ ಹತ್ರ ಮಹಿಳಾ ಆಯೋಗ ಇದೆ. ಈ ಆಯೋಗದವರು ಏನು ಮಾಡ್ತಾ ಇದ್ದಾರೆ? ಆಯೋಗದವರು ಇದಕ್ಕೆ ತಕ್ಕ ಅನುಷ್ಠಾನ ಆಗುವಂತೆ ನೋಡಿಕೊಳ್ಳೋದು ಮಹಿಳಾ ಆಯೋಗದ ಕೆಲಸವಾಗಿದೆ. ಆದರೂ ಅವರು ಇದನ್ನು ಖಂಡಿತವಾಗ್ಲೂ ಮಾಡ್ತಾರೆ ಅಂತ ಹೇಳಿಕೊಂಡು ನಾವು ಯೋಚಿಸ್ತಾ ಅವರಿಗೊಂದು ಮನವಿ ಕೊಡ್ತಾ ಇದ್ದೀವಿ. ಇನ್ನು ಮುಂದಕ್ಕೆ ಮಹಿಳೆಯರಿಗೆ ಸಮಾಜದಲ್ಲಿ ಒಂದು ನಡೆದಾಡಲಿಕ್ಕೆ ಒಂದು ಒಳ್ಳೆ ರಕ್ಷಣೆ ಬೇಕು. ಹೆದರಿಕೆಯಲ್ಲಿ ಜೀವನ ನಡೆಸೋಕೆ ಆಗೋದಿಲ್ಲ ಮಹಿಳೆಯರಿಗೆ. ಇನ್ನು ಮುಂದೆ ಆದರೂ ಮಹಿಳೆಯರು ತುಂಬ ಸ್ವತಂತ್ರವಾಗಿ ನಡೆದಾಡೋಕ್ಕೆ ಅವರಿಗೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಾನು ಸರ್ಕಾರದವರನ್ನು ಕೇಳ್ಕೊಳ್ತಾ ಇದ್ದೀನಿ. ಅದಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮಹಿಳೋದಯ ಮಹಿಳಾ ಒಕ್ಕೂಟದವರು ನಾವು ಎಲ್ಲ 4 ಜಿಲ್ಲೆಗಳಲ್ಲಿ ಮಂಡ್ಯ, ಮೈಸೂರು, ಚಾಮರಾಜನಗರ, ಕೊಡಗು ಎಲ್ಲ ಜಿಲ್ಲೆಗಳಲ್ಲಿ ಈ ಥರದಲ್ಲಿ ಜಾಥಾ ಮಾಡಿಬಿಟ್ಟು ಹಕ್ಕೊತ್ತಾಯವನ್ನು ಮಾಡ್ತಾ ಇದ್ದೀವಿ. ಖಂಡಿತ ಇದು ಈ ನಮ್ಮ ಹಕ್ಕೊತ್ತಾಯ ಸರ್ಕಾರ ತನಕ ಹೋಗುತ್ತೆ. ಅಲ್ಲಿ ಅವರು ಇದಕ್ಕೆ ಬೇಕಾದ ಕಾರ್ಯವನ್ನು ಮಾಡ್ತಾರೆ ಅಂತ ತಿಳ್ಕೊಂಡು.
ಪ್ರತಿಭಟನೆಯಲ್ಲಿ ಮೌಲಿ, ಮೊಹಿದ್ದೀನ್, ರಮೇಶ್ ಸಿಎಸ್, ಲತಾ, ಉಮಾ, ಮಾಲತಿ, ಭಾರತೀರವರು ಉಪಸ್ಥಿತರಿದ್ದರು.